ಯಾವ ಹಾಡಂತ ಗೊತ್ತಾಯ್ತಾ? ಗೊತ್ತಾಯ್ತಾ ಮೇಡಮ್? ಓ ಸೂಪರ್ ನೀವು. ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ನಿಧಾನವಾಗಿ ಚಪ್ಪಾಳೆ ತಟ್ಬೋದ ಎಲ್ಲರೂ? ತಂದಾನಾನೇ ತಾನಾನೇ ತಂದಾನಾನೇ ನಾ, ತಂದಾನಾನೇ ತಾನಾನೇ ತಂದಾನಾನೇ ನಾ. ಅಂದಾಮರೆ ಕೆಂದಾಮರೆ ಮತ್ತೆ ದಾವರೆ ಪುಷ್ಪ ಚಂದಕ್ಕಿ ಮಾಲೆ ಬಿಲ್ಪತ್ರೆ. ಅಂದಾಮರೆ ಕೆಂದಾಮರೆ ಮತ್ತೆ ದಾವರೆ ಪುಷ್ಪ ಚಂದಕ್ಕಿ ಮಾಲೆ ಬಿಲ್ಪತ್ರೆ. ಮಾದೇವ ನಿಮ್ಗೆ ಚಂದಕ್ಕಿ ಮಾಲೆ ಬಿಲ್ಪತ್ರೆ ತುಳಸಿ ದಳವ ಮಾದೇವನ ಪೂಜೆಗೆ ಬಿರಿದು ಮಾದೇವ ನಿಮ್ಮ ಸೋಜುಗಾದ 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 ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಹಾಡ್ತೀರಾ ನನ್ ಜೊತೆಗೆಲ್ಲರೂ? ಹಾಡಕ್ ರೆಡಿನಾ? ಯಾರೆಲ್ಲ ಹಾಡಕ್ ರೆಡಿ ಇದ್ದೀರಾ ಒಂದ್ ಕೈ ಎತ್ತಿ ನೋಡೋಣ. ಓ ಸೂಪರ್. ಹಿಂದ್ಗಡೆ ಇರೋರು ಇಲ್ಲಿ.
ಏ ಸೂಪರ್ ಕಣ್ರಿ. ಬೆಟ್ಟ ಹತ್ಕೊಂಡ್ ಹೋಗೋರ್ಗೆ ಹಟ್ಟಿ ಹಂಬಲ ವ್ಯಾಕ, ಬೆಟ್ಟದ ಮಾದೇವ ಗತಿಯಂದು ಮಾದೇವ ನೀವೇ. ಬೆಟ್ಟ ಹತ್ಕೊಂಡ್ ಹೋಗೋರ್ಗೆ ಹಟ್ಟಿ ಹಂಬಲ ವ್ಯಾಕ, ಬೆಟ್ಟದ ಮಾದೇವ ಗತಿಯಂದು ಮಾದೇವ ನೀವೇ, ಬೆಟ್ಟದ ಮಾದೇವ ಗತಿಗೆಂದು ಅವರಿಂದು ಹಟ್ಟಿ ಹಂಬಲವ ಮರೆತಾರೋ ಮಾದೇವ ನಿಮ್ಮ ಸೋಜುಗಾದ ಸೂಜುಗಾದ ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲ ದುಂಡು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲ ದುಂಡು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲ ದುಂಡು ಮಲ್ಲಿಗೆ. ಹಾಡ್ತೀನಿ ಅಂದ್ರಲ್ಲ, ಹಾಡಕ್ ರೆಡಿನಾ? ಕೇಳೋ ಮಾದೇವ ಮನ್ಸನ ಜೀವ, ನೀನುಡಿಸಿ ಆಡಾಕ ಡಮರು ಆಡ್ಯಾವ. ಯಾಕೋ ಶಿವಲಿಂಗ ನಡೆಸುತ್ತೀ ಹಿಂಗ, ಏನೇನು ಗಿಲ್ದಯ್ಯ ನಮ್ಮ ಕೈಯಾಗ. ಎಡವಿಸಿದಾಳ ಉರುಳಿಸಿದಾಳ ನಡೆಸಿದಿ ಬಾಳ. ಎಲ್ಲ ಎರಡು ಕೈ ಮೇಲೆ ಎತ್ತಿ ನೋಡೋಣ. ಎರಡೂ ಕೈ ಮೇಲೆ ಎತ್ತಬೇಕು ಎಲ್ಲರೂ, ಎಲ್ಲರೂ, ಎಲ್ಲರೂ. ಈ ಕಡೆ, ಈ ಕಡೆ ಎರಡೂ ಕೈ ಮೇಲೆ ಎತ್ತಿ ಅಂತ ಅಂದೆ. ಚಪ್ಪಾಳೆ ತಡ್ತಾ ಹಾಡಿ. ಶಿವ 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 ಶಿವರೇ, ಹರ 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 ರೇ.